ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಭೀಮಪ್ಪ ಬೂದಿಯಾಳ್ ಅವರ ಮಗ ಒಂದ್ ಸ್ವಲ್ಪ ಈ ಕ್ಯಾಂಡಲ್ ಮಿಸ್ ಆಗಿದ್ದಾನಂತೆ, ಯಾರಿಗಾರ ಸಿಕ್ಕಿದ್ರೆ ಇಲ್ಲಿ ವೇದಿಕೆ ಹತ್ರ ಬಂದು ಹೇಳ್ಬೇಕು.
ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ಭೀಮಪ್ಪ ಬೂದಿಯಾಳ್ ಅವರ ಮಗ.
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಭೂಮಾತೆ ನಮೋಸ್ತುತೆ.
ಸರ್ವಮಂಗಲ ಮಾಂಗಲ್ಯೇ.
ತಾಯಿ ಜಗನ್ಮಾತೆ, ಮಣ್ಣನ್ನೇ ಚಿನ್ನವೆಂದು ನಂಬಿರುವ ನನ್ನ ಮೈದುನ ಹಾಗೂ ನನ್ನ ಗಂಡನಿಗೆ ನೀನೇ ಕರುಣಿಸಿ ಕಾಪಾಡಬೇಕು ತಾಯಿ. ಇನ್ನು ಪವಿತ್ರವಾದ ನೆಲಕ್ಕೋಸ್ಕರ ಕುಲ ಕುಲ ಎಂದು ಬಡಿದಾಡುವ ಈ ಜಗದಲ್ಲಿ ಆ ದುಷ್ಟರ ಮರ್ದನಕ್ಕೆ ನೀನು ಅವತಾರ ಎತ್ತಿ ನನ್ನನ್ನು ಕಾಪಾಡು ಅಂತ ನಿನ್ನಲ್ಲಿ ಕೇಳ್ಕೊಳ್ತಾ ಇದ್ದೀನಿ ತಾಯಿ, ಕೇಳ್ಕೊಳ್ತಾ ಇದ್ದೀನಿ.
ಲಕ್ಷ್ಮಿ, ಏ ಲಕ್ಷ್ಮಿ, ಏನಿದೆಲ್ಲ ಪೂಜಾ ಸಂಭ್ರಮ ಅದ್ಭುತವಾಗಿದೆಯಲ್ಲ.
ಹೌದು ರೀ, ಆ ಗಂಗಾಧರ ಸ್ವಾಮಿಯ ಕೃಪಾವಾಣಿಯಂತೆ ಆ ದೇವಿಯ ಆರಾಧನೆ ಮಾಡ್ತಿದೆ. ಹಾ, ಬನ್ನಿ, ದೇವರಿಗೆ ನಮಸ್ಕರಿಸಿ ಆಶೀರ್ವಾದ ತೆಗೆದುಕೊಳ್ಳಿ.
ಎಂತ ಅಚಲವಾದ ಭಕ್ತಿ ಇದೆ ಲಕ್ಷ್ಮಿ ನಿನ್ನದು. ನಿನ್ನ ಅಪೂರ್ವ ಭಕ್ತಿಯಿಂದಲೇ ಆ ಮಹಾಪುರುಷರ ಶಕ್ತಿ ಇಂದು ನಮ್ಮೆಲ್ಲರ ರಕ್ತದ ಕಣಕಣದಲ್ಲೇ ಆವರಿಸಿ ಮುಕ್ತಿ ಬೇಡವ ಈ ಮುಕುಟಕ್ಕೆ ಕಟೀಲು ಪರಮೇಶ್ವರಿಯಾದ ಆ ನವಶಕ್ತಿ ಮಾತೆ ಪ್ರಸನ್ನಳಾಗಿ ನಮ್ಮ ವಂಶಕ್ಕೆ ಚಿನ್ನದ ಬೆಳೆ ಬೆಳೆಯಲು ಆ ಮಳೆರಾಯನನ್ನೇ ಕಳಿಸಿ ಈ ರೈತರ ಉಸಿರೇ ನಾಡಿನ ಉಸಿರೆಂದು ಅರಸಿ ಈ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತ ಉಳಿಯಲಿ ಈ ನಿನ್ನ ಪೂಜಾ ಫಲದಿಂದ.
ಆಹಾ, ಎಷ್ಟೊಂದು ಅರ್ಥವಿದೆ ರೀ ಈ ನಿಮ್ಮ ಆಶೀರ್ವಾದದಲ್ಲಿ. ಅಲ್ಲರಿ, ಅದ್ಭುತ ಶಕ್ತಿಯಿಂದಲೇ ಭಕ್ತಿ, ಭಕ್ತಿಯಿಂದಲೇ ಮುಕ್ತಿ ಅಲ್ವೇ?
ಹೌದು ಲಕ್ಷ್ಮೀ, ಹೌದು. ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರು. ಪಾಂಡವರ ಧರ್ಮ ಭಕ್ತಿಗೆ ಕೃಷ್ಣ ಅಕ್ಷಯ ಪಾತ್ರೆ ನೀಡಿ ಕಾಪಾಡಿದಂತೆ ಇಂದು ಈ ನಿನ್ನ ಪೂಜೆ ನನಗೆ ಪವಾಡವೇ ಸರಿ.
ಅಂದರೆ ಈ ನಿಮ್ಮ ಮಾತಿನ ಅರ್ಥದಲ್ಲಿ ಈ ಪ್ರಶಸ್ತಿಯ ಗುಟ್ಟಿರಬೇಕು.
ಹೌದು ಲಕ್ಷ್ಮಿ, ಹೌದು. ಭೂತಾಯಾಗದ ಶಕ್ತಿಯಿಂದ ಬೆಳೆದ ಬಂದ ಕಬ್ಬು ಸೂರ್ಯಪಾನ ಮೂರು ವರ್ಷ ಮಳೆ ಹೋಗಿ ಬರದ ಕರಾಳ ಛಾಯ ಬೀಸಿದರು. ಈ ಸಲ ಸಂಪೂರ್ಣ ಬೆಳೆ ಬಂದು ನನ್ನನ್ನು ಕರ್ನಾಟಕದ ಇತಿಹಾಸದಲ್ಲಿ ಗುರುತಿಸಿದಳು.
ಅಂದ್ರೆ
ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದಕ್ಕಾಗಿ ಕರ್ನಾಟಕ ಸರ್ಕಾರ ಈ ವರ್ಷ ನನಗೆ ಪ್ರಗತಿಪರ ಉತ್ತಮ ರೈತರೆಂದು ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಇದು ಈ ನಿನ್ನ ಪೂಜೆಯಿಂದ.
ಸಂತೋಷವಾಯಿತು ಸ್ವಾಮಿ, ಸಂತೋಷವಾಯಿತು. ರೈತನೇ ರಾಷ್ಟ್ರದ ಸಂಪತ್ತು ಎಂಬ ಈ ಮಣ್ಣಿನ ಮಕ್ಕಳ ಹೆಸರನ್ನು ಕರ್ನಾಟಕದ ಇತಿಹಾಸದಲ್ಲಿ ಉಳಿಯುತ್ತಲ್ಲ. ನಿಜವಾಗ್ಲೂ ರೀ, ನಿಮ್ಮಂತ ಪತಿಯನ್ನು ಪಡೆದ ನಾನೇ ಭಾಗ್ಯಶಾಲಿ.
ಅದರಲ್ಲಿಯೂ ನಿನ್ನ ಶ್ರಮವಿದೆ ಲಕ್ಷ್ಮಿ. ಅರ್ಧಾಂಗಿ ಎಂಬ ಈ ಈಶ್ವರ ಶಕ್ತಿಯಿಂದ ಕೋಪ ತಾಪವನ್ನು ಅಳಿಸಿ ಕಾರೇಶು ಮಂತ್ರಿ, ಕರುಣೇಶು ದಾಸಿ, ರೂಪೇಶು ಲಕ್ಷ್ಮಿ, ಭೌತಿಕ ಮಾತ, ಶಯನಾಸುರಂಬ, ಕ್ಷಮೆಯ ಚರಿತ್ರೆ ಎಂಬ ಆರು ಗುಣಗಳನ್ನು ಹೊಂದಿ ಶ್ರೀಮತಿಯಾಗಿ ನೀನು ನನಗೆ ಸತಿಯಾಗಿ ಬಂದು ಸಂಸಾರ ಎಂಬ ಈ ನನ್ನ ರಥಕ್ಕೆ ನೀನೊಂದು ಗಾಲಿಯಾಗಿ ನಾನೊಂದು ಗಾಲಿಯಾಗಿ ಪರಮಾತ್ಮನ ಸವಾರದಲ್ಲಿ ಸಾಗಿದಾಗಲೇ ನಮಗೆ ಸದ್ಗತಿ. ನಾವು ನಿಮಿತ್ತ ಮಾತ್ರ, ಅದನ್ನೆಲ್ಲ ನಡೆಸೋನೆ ಆ ಲೋಕೇಶ, ಆತನೇ ಪರಮೇಶ. ಇಷ್ಟೇ ಏಕೆ ಲಕ್ಷ್ಮಿ, ಪತಿವ್ರತೆಯ ಪಟ್ಟವತ್ತ ದಿಟ್ಟ ಹೆಣ್ಣಾಗಿ, ಪತಿಯ ಪಾದ ಸೇವಾಸಕ್ತಳಾಗಿ, ಪತಿಯೇ ಪರದೈವ, ಪತಿಯಿಂದಲೇ ಸರ್ವಸ್ವ, ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ದೇವರೇ ನನ್ನ ಗಂಡನೆಂದು ತಿಳಿದು ಮಹಾಸತಿ ಅನುಸರಣಂತೆ ನನ್ನ ಕೀರ್ತಿಗೆ ಕಳಸವಾದ ನೀನು ಸಾಮಾನ್ಯಳೇ?
ರಾತ್ರಿ ಹಗಲು ಎನ್ನದೆ, ಚಳಿ ಮಳೆ ಎನ್ನದೆ ನನ್ನೊಂದಿಗೆ ಕಷ್ಟಪಟ್ಟು ಕಲ್ಲು ಮುಳ್ಳು ಹೊತ್ತು ಕಸ ಕಡ್ಡಿ ಕಿತ್ತು ಭತ್ತ ಬೆಳೆಯುವ ಹೊಲವನ್ನಾಗಿ ಮಾಡಿದ ನೀನು ನನ್ನ ಮನೆ ಭಾಗ್ಯ ದೇವತೆ ಲಕ್ಷ್ಮಿ, ನನ್ನ ಭಾಗ್ಯ ದೇವತೆ.
ಹೋಗ್ರಿ, ಈ ನಿಮ್ಮ ಮಾತಿನಲ್ಲಿ ಬರೇ ಹೊಗಳಿಕೆನೇ ಇದೆ.
ಇದು ಹೊಗಳಿಕೆಯ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಪ್ಪರಿಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಂಗಿ ತಮ್ಮನಿಗೆ ನೀನೇ ಹೆತ್ತ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ಉತ್ತು ಬೆತ್ತಲ ನನ್ನೊಂದಿಗೆ ಸಹಭಾಗಿಯಾಗಿ ಉತ್ತರ ಕರ್ನಾಟಕದಲ್ಲಿ ಉತ್ತಮ ರೈತನೆಂದು ಹೆಸರು ಕೊಡಿಸಿ ರಾಜ ರೈತ ಅಧ್ಯಕ್ಷನಾಗಿ ಮಾಡಿದ ನಿನ್ನ ಪ್ರಯತ್ನ ಶಕ್ತಿಯು ಇದರಲ್ಲಿದೆ. ಇದು ಸತ್ಯ ಸತ್ಯ ಸತ್ಯ.
ಅಲ್ಲರಿ, ಅಲ್ಪ ವಿದ್ಯಾವಂತಳಾದ ನಾನು ಮಹಿಳಾ ಸಂಘಟನೆ ಮಾಡಿ ಮಣ್ಣಿನೊಂದಿಗೆ ನಿಮ್ಮ ಜೊತೆ ಸೇವೆ ಮಾಡಿ ಅದರಲ್ಲಿ ನನ್ನದೇನು ಪ್ರಯತ್ನ?
ಇದೇ ಹೆಣ್ಣಿನ ಜೀವನ ಎಂಬುವುದೆಂದು ಉಣ್ಣೆಂದು ತಿಳಿದುಕೊಂಡ ತಿಳಿಗೇಡಿ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ ಈ ನಾಡಿನ ನಾಯಕರು ಎಂಬುವಂತವರಿಗೆ ಅಂದಿನ ಮಹಿಳಾ ಸಭೆಯಲ್ಲಿ ನೀನು ಸರಿಯಾದ ಉತ್ತರವನ್ನು ಕೊಟ್ಟೆ ಗೊತ್ತೇ? ಹೆಣ್ಣನ್ನು ಚುಡಾಯಿಸಿ ಚುಡಾಮಣಿ ರತ್ನವನ್ನು ಕೊಡುತ್ತೇನೆ ಅಂತ ಹೇಳಿ ಹೆಣ್ಣು ಕೂಡ ಮಣ್ಣು ಮಾಡಲಂತ ನರಾಂತಕರಿಗೆ ನೀ ಅಂದಿನ ಮಹಿಳಾ ಸಭೆಯಲ್ಲಿ ಸರಿಯಾದ ಉತ್ತರ ಕೊಟ್ಟಿ. ಹೆಣ್ಣು ಸಂಸಾರದ ಕಣ್ಣು ಎಂದು ಚೆನ್ನಾಗಿ ಉತ್ತರ ನೀಡಿ ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು ಎಂದು ಸಮಸ್ತ ಜನಕ್ಕೆ ಸಾರಿ ಹೇಳಿ ಕಾಮುಕ ಗಂಡಸರಿಗೆ ಬುದ್ಧಿ ಹೇಳಿ ಈ ಮಣ್ಣಲ್ಲಿ ಚಿನ್ನ ಬೆಳೆದು ಮಣ್ಣಿನ ಮಕ್ಕಳಾಗಿರಿ ಎಂದು ಎತ್ತಿ ಹೇಳಿದ ನಿನ್ನ ಸತ್ಯದ ಮಾತು ಅಂದು ಸರ್ಕಾರಕ್ಕೆ ಮುಟ್ಟಿ ನನಗೆ ಈ ಪ್ರಶಸ್ತಿ ತಟ್ಟಿತು. ಆದರೆ
ಆದರೆ ಆದರೆ ಎಂಬ ಅಪಸ್ವರದ ಮಾತೇಕೆ ಸ್ವಾಮಿ?
ಸಾಕಷ್ಟು ಶಾಲೆ ಕಲಿತು ಕೆಲಸ ಇಲ್ಲದೆ ಕುರಿ ಸಾಗಾಣಿಕೆ ನೋಡಿಕೊಂಡು ಕುಸ್ತಿ ಆಡುತ್ತ ನನ್ನೊಂದಿಗೆ ಮಣ್ಣಲ್ಲಿ ಸಣ್ಣಾಗುತ್ತಿರುವ ಭದ್ರನನ್ನು ನಿನ್ನ ಹಿರಿಯ ಮಗನಂತೆ ಕಂಡು ಶಾಲೆ ಕಲಿತು ದೊಡ್ಡ ಡಿ ಸಿ ಸಾಹೇಬಳಾಗಿ ಬರುತ್ತಾನೆ ಅಂತ ಪಣ ತೊಟ್ಟ ನನ್ನ ತಂಗಿ ಭಾಗ್ಯಶ್ರೀಯನ್ನು ನಿನ್ನ ಕಿರಿಯ ಮಗಳಂತೆ ಕಂಡು ಇಂದಿನವರೆಗೂ ನಡೆದು ಬಂದ ನೀನು ಮುಂದೆ ಹಾಗೆ ಇರುತ್ತೇನೆ ಅಂತ ನನಗೆ ಮಾತು ಕೊಡು ಲಕ್ಷ್ಮಿ, ನನಗೆ ಮಾತು ಕೊಡು.
ಅಲ್ಲ, ಏನ್ರಿ ಇದು? ಇಷ್ಟೊತ್ತವರೆಗೂ ನನಗೆ ಹೊಗಳಿ ಹೊಗಳಿ ಶೂಲ ಕೇರಿಸಿದಲ್ಲದೆ ಈಗ ನನ್ನ ಮೇಲೆ ಸಂಶಯದ ಸುಳಿ ಏನ್ರಿ? ನೋಡ್ರಿ, ಆ ಸೂರ್ಯಚಂದ್ರ ಮೇಲೆ ಆಣೆ, ತಾಳಿ ಕಟ್ಟಿದ ಈ ನಿಮ್ಮ ಮೇಲೆ ಆಣೆ ರೀ. ನಾನು ಯಾವತ್ತೂ ನಿಮ್ಮ ತಮ್ಮ ತಂಗಿಯರನ್ನ ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಹಾಕಿ ನೋಡ್ಕೋತೇನೆ. ಈ ಮಾತು ಸತ್ಯ.
ಹಾಗಾದರೆ ಬಾ ಲಕ್ಷ್ಮಿ ಬಾ, ಈ ಸಂಭ್ರಮದ ಸಡಗರದಲ್ಲಿ ಆನಂದದ ಹಡಗು ಹತ್ತಿ ನೀ ಮಿನುಗುವ ತಾರೆಯಾಗಿ ತಳುಕು ಬೆಳಕಿನಿಂದ ಸೂರ್ಯನ ಬೆಳಕಿನಲ್ಲಿ ಹಗಲು ನಕ್ಷತ್ರ ನೀನಾಗಿ ಕಾಲ್ಗೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತ ಈ ಸಜ್ಜನ ರೈತನ ಕೈ ಹಿಡಿದು ಹಾಡಿ ಆನಂದಿಸು ಬಾ ಲಕ್ಷ್ಮಿ, ಹಾಡಿ ಆನಂದಿಸು ಬಾ.
ಆಹಾ, ದೊರೆಗಳ ಮಾತೇನು ಮೀರೋದುಂಟೆ?
ಯಾರಮ್ಮ ನೀನು ಯಾರು ಯಾರು ಯಾರಮ್ಮ ನೀನು ಯಾರು ನಿನ್ನ ಕಂಠವು ಕಂಠ ಯಾರು, ನಿನ್ನ ಹುರುವವು ಕಂಠ ಯಾರು, ಉಸಿರಾಟವು ಕಂಠ ಯಾರು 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 ನಿನ್ನ ಕಂಠವು ಕಂಠ ಯಾರು, ದಯಮಾಡಿಸು ಕಂಠ ಯಾರು, ಉಸಿರಾಟವು ಕಂಠ ಯಾರು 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 ಯಾರಮ್ಮ ನೀನು ಯಾರು ಯಾರೇ ಯಾರಮ್ಮ ನೀನು ಯಾರು.
ಕಾಲಲ್ಲಿ ಸಾವಿರ ಉರುಳಿರುವೆ, ಎಲ್ಲರೂ ಪ್ರೀತಿಯ ಲೋಕವಿದೆ, ಪ್ರೀತಿಯ ಹೃದಯವು ಎಲ್ಲಿರುವೆ, ಗೋಪುರ ಕುಡಿಯುವ
I love you.
ಯಾವೆರೆ ಯಾರೆಂದರೆ ಯಾವೆರೆ ಯಾರೆಂದರೆ ನಿನ್ನ ಚಂದವು ಚಂದಯ, ನಿನ್ನ ಮುಗುನಗು ಚಂದಯ, ನಿನ್ನ ಚಂದವು ಚಂದಯ, ನಿನ್ನ ರೂಪವು ಚಂದಯ, ನಿನ್ನ ನಾಚಿಕೆ ಚಂದಯ, ತುಟುಕಾದವು ಚಂದಯ.
ಅಣ್ಣ, ಅತ್ತಿಗೆ.
ಬಾ ಸೋದರ, ಕಾಲೇಜಿನಿಂದ ತಂಗಿಯನ್ನು ಕರ್ಕೊಂಡು ಈಗ ಬಂದೆನಪ್ಪ.
ಹೌದಣ್ಣ, ನಸುಕಿನ ನಾಲ್ಕು ಗಂಟೆಗೆ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿ ಮೇಲಿನ ಹೊಲಕ್ಕೆ ನೀರಾಯಿಸಿ ಕಾಲೇಜಿನಿಂದ ತಂಗಿಯನ್ನು ಕರ್ಕೊಂಡು ಬರ್ತಾರೆ ಎಷ್ಟೊತ್ತಾಯ್ತಣ್ಣ?
ಭಾಗ್ಯ, ಪರೀಕ್ಷೆ ಚೆನ್ನಾಗೈತೇನಮ್ಮ?
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಅತ್ತಿಗೆ.
ಹ್ಮ್ ಹ್ಮ್.
ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸು- ಸ- ಸುಖದ ಸಂತೋಷವೇ ನಮ್ಮ ಸಂತೋಷ. ಆ ಬಸವೇಶ್ವರ ನಮ್ಮನ್ನು ಹೀಗೆ ಇಟ್ಟಿರಲಿ.
ನನಗೂ ಅಷ್ಟೇ ಅಣ್ಣ, ಧರ್ಮರಾಜನಂತಿರುವ ನಿಮ್ಮ ಧರ್ಮ ನೀತಿಯಲ್ಲಿ ನಾನು ಭೀಮನಂತೆ ಪರಿಪಾಲಿಸಿ ನಿಮ್ಮ ನಿಷ್ಠೆಯಲ್ಲೇ ಬದುಕತ್ತೇನಣ್ಣ. ರಾಮ ಸೀತೆಯಂತಿರುವ ನಿಮ್ಮ ಪವಿತ್ರ ಪಾದದಲ್ಲಿ ರಾಮ ಸೇವಕ ಹನುಮಂತನಂತೆ ಹಣೆ ಇಟ್ಟು, ಲಕ್ಷ್ಮಣನಂತೆ ಬೆಂಬಲವಿಟ್ಟು ನಿಮ್ಮ ಶ್ರೀ ಪಾದ ಹೊತ್ತು ನಿಮ್ಮೊಂದಿಗೆ ಈ ಮಣ್ಣಿನ ಋಣ ತೀರಿಸ್ತೇನಣ್ಣ.
ಆ ಪವಿತ್ರ ಶರಣ ಭಕ್ತಿಯಿಂದಲೇ ಅಪ್ಪ ಇವತ್ತು ಸರ್ಕಾರ ನಿಮ್ಮ ಅಣ್ಣನಿಗೆ ರೈತ ಪ್ರಶಸ್ತಿ ಕೊಟ್ಟಿತು.
ಆ ಸುದ್ದಿಯನ್ನೇ ಕೇಳಿ ರಭಸದಿಂದ ಕುದುರೆ ನೇರಿ ಬಂದೆ ಅತ್ತಿಗೆ. ದಾರಿಯುದ್ದಕ್ಕೂ ಅಣ್ಣನ ಜಯ ಘೋಷಿತ ಸುದ್ದಿ ಕೇಳಿ ಆ ಚಕ್ರವರ್ತಿ ತನ್ನ ಕರ್ಕಶದ ಮಾತಿನಲ್ಲಿ ಅಣಕಿಸುವುದನ್ನು ಕೇಳಿ ಅವಸರದಿ ನಾನು ನಿಮ್ಮ ಸಂತಸಕ್ಕೆ ಬಂದೆ.
ಹೌದು ತಮ್ಮ, ಈ ಪ್ರಶಸ್ತಿಗೆ ಪೈಪೋಟಿ ಮಾಡಿದ ಆ ಚಕ್ರವರ್ತಿ ನಮಗೆ ಸೇಡಿನ ಬಿರುಗಾಳಿ ಬೀಸಿದರೆ ಬೀಸಬಹುದು.
ಹೌದು, ನಾವು ಜಮೀನ್ದಾರ್ ಮನೆತನದವರು. ಅವನದೊಂದು ಕೆಟ್ಟ ಕಣ್ಣು ನಮ್ಮ ಮೇಲೆ ಇದ್ದೇ ಇದೆ.
ಅದಕ್ಕಾಗಿ ಸೋದರ, ನನ್ನದೊಂದು ಮಾತು ಕೇಳು ಸೋದರ.
ಒಂದೇ ಕಣ್ಣ, ನಿನಗಾಗಿ ಸಾವಿರ ಮಾತನ್ನಾದರೂ ಹೇಳು, ಅದನ್ನು ನಡೆಸಿಕೊಡುತ್ತೇನೆ. ಹೆತ್ತವರ ಉಸಿರು ತೀರುವಂತೊಳಗೆ ನನ್ನ ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ನೀ ನಾಡಿದ ನುಡಿ ನನ್ನ ಹೃದಯ ಮಿಡಿತದಲ್ಲಿ ಅಡಗಿಸಿಕೊಂಡು ನೀನು ಬೆರಳು ಮಾಡಿ ತೋರಿಸಿದ ಕೆಲಸ ಅರಕ್ಷಣದಲ್ಲೇ ತೆಲ್ಲೆ ಹೊತ್ತಿರ್ತೈತೆ. ಬೇಗ ಅಣ್ಣ, ಅದಾವ ಮಾತು.
ಧರ್ಮ ರಕ್ಷಿತೋ ರಕ್ಷಿತ ಎಂಬಂತೆ ಧರ್ಮವನ್ನು ನಾ ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತಿದೆ. ಅನೇಕ ತಲೆಮಾರಿನಿಂದ ಧರ್ಮವನ್ನು ಉಳಿಸಿಕೊಂಡು ಬಂದ ಈ ಜಮೀನ್ದರ ಮನೆಯ ಕೀರ್ತಿ ಉಳಿಯಬೇಕಾದರೆ ನೀ ಸತ್ಯಗೆ ನಿತ್ಯ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮವೇ ನನ್ನ ಉಸಿರೆಂದು ಬೆಸೆದು ಕೂಗಿ ಬಸವಳಿದವ ಬದುಕುವ ಬಡವರನ್ನು ಎತ್ತಿ ಹಿಡಿದ ನಿತ್ಯ ಕಾಮಿನಿ, ಕಾಂಚನದ ಲಂಚ ಕರಿಮುಗಳನ್ನು ಸೆದೆಬೆಡೆದ ಸೂರನಾಗಿ, ದರಿದ್ರ ರೌಡಿಗಳಿಗೆ ನೀ ವೀರಭದ್ರನಾಗಿ, ಎಣ್ಣಿನ ಚೀಲಕ್ಕೆ ಕೈ ಹಾಕುವ ಕಾಮುಕರಿಗೆ ನೀ ಶಿವನ ಉರುಗಣ್ಣಾಗಿ, ರಾತ್ರಿಯಗಲು ಎನ್ನದೆ ಈ ಭೂತಾಯಿಗೆ ಬೆವರು ಸುರಿಸಿ ಸೇಡಿಗಾಗಿ ಚಟ್ಟು ಹೊಡೆದು ಈ ಕಾವೇರಿ ತಾಯಿಯ ಮಗನಾಗಿ ಬಾಳಬೇಕು ಸೋದರ.
ಇದ್ಯಾವ ದೊಡ್ಡ ಮಾತು ಹೇಳ್ತಿ ಅಣ್ಣ ಈ ನಿನ್ನ ತಮ್ಮನಿಗೆ? ನೀನು ಈಗಲೇ ಬೇಕಂದರೆ ಹುಲಿಯಾಲನ್ನೇ ತಂದು ಕೊಡುತ್ತೇನೆ. ನೀನಾಡಿದ ಈ ನುಡಿ ನುಡಿಸುವುದಕ್ಕೆ ಈ ಭೂಮಂಡಲವೇ ಬರಿಯಲಿ, ಆ ಸೂರ್ಯ ಚಂದ್ರನ ನನಗೆ ಕತ್ತಲೆಗೈದು ದಿಕ್ಕು ತಪ್ಪಿಸಲಿ, ಆ ಕತ್ತಲೆಯ ಹೊರಹರಿದು ಆ ಹರಣ ಸಾಕ್ಷಿಯಾಗಿ ಕೆಲಸ ಮಾಡಿ ತೋರಿಸ್ತೇನೆ ಅಣ್ಣ. ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚಿ ಹಾಕಿ ಸೇಳಿಗಾಗಿ ಸತ್ತು ವರ್ಷ ಇನ್ನ ತಮ್ಮ ಅದಕ್ಕಾಗಿ ಪಣ ತೊಟ್ಟಿದ್ದಾನಣ್ಣ.
ಭದ್ರ,
ಕೇಳಣ್ಣ ನನ್ನ ಮಾತುಗಳನ್ನು. ಈಗ ನಿತ್ಯ ಸತ್ಯದ ತಲೆಯ ಮೇಲೆ ಕಾಲಿಟ್ಟು ಮೆರೆಯುವ ಆನವಂತಕರಿಗೆ ನಾನು ನರನಾಗರನಾಗಿ ಹೆಣ್ಣೇ ಜಗದ ಕಣ್ಣೆಂಬುದು ಮರೆತ ಮಾತೆಯರ ಕುಂಕುಮ ಭಾಗ್ಯಕ್ಕೆ ತನ್ನ ವರ್ಷಿ ಮಕ್ಕಳಿಗೆ ನಾನು ವೀರಭದ್ರನಾಗಿ ಧರ್ಮವನ್ನೇ ದಾರಿ ತಪ್ಪಿಸಿ ಕರ್ಮದ ಹೆಗಲೇರಿ ಗೋಗಾಸಿ ನಗುತ್ತಿರುವ ಆ ದರಿದ್ರ ಭೂತಗಳಿಗೆ ಶಿವನ ತ್ರಿಶೂಲವಾಗಿ ಬಡವರ ಬಿಸಿ ರಕ್ತ ಕುಡಿದ ಘಟವನ್ನೇ ಗಟ್ಟಿಯಾಗಿಸಿಕೊಂಡ ಆ ಚಕ್ರವರ್ತಿ ಅಂತವರಿಗೆ ನಾ ಕೆರಳಿದ ಸರ್ಪವಾಗಿ, ನಿನ್ನ ಧರ್ಮದ ದಾರಿ ತಪ್ಪಿಸಲು ಬಂದವರಿಗೆ ನಾ ಕಾಲ ಭೈರವನಾಗಿ ಈ ಬ್ರಹ್ಮಾಂಡವನ್ನೇ ಬುಡಮೇಲು ಮಾಡಲು ಹೊರಟವರ ಬಿಸಿ ರಕ್ತದೊಂದಿಗೆ ನಿನ್ನ ಪವಿತ್ರ ಪಾದ ತೊಳೆದಿದ್ದರೆ ನಾನಿನ್ನ ತಮ್ಮ ವೀರಭದ್ರನೇ ಅಲ್ಲಣ್ಣ, ಇದು ನಿನ್ನ ಪಾದದ.
ಸಂತೋಷ ಸಂತೋಷ ಸಹೋದರ, ಸಂತೋಷ. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯ್ತಪ್ಪ, ಸಾರ್ಥಕವಾಯ್ತು.
ಹೌದಪ್ಪ, ನೀ ನನಗೆ ಮೈದುನ ಅಷ್ಟೇ ಅಲ್ಲ, ನನಗೆ ಹಿರಿಮಗ.
ಅಕ್ಕ, ನಿನ್ನಂತವಳನ್ನ ಅಕ್ಕನಾಗಿ ಪಡಿಬೇಕು ಅಂತ ಅಂದ್ರೆ ನಾನು ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕೋ ಗೊತ್ತಿಲ್ಲ.
ಹೌದೇನಮ್ಮ ತಂಗಿ, ನಿನ್ನನ್ನು ದೊಡ್ಡ ಸೇವಕಿಯನ್ನಾಗಿ ಮಾಡಿ ನಿನಗೆ ಒಳ್ಳೆಯ ವರವು ನೋಡಿ ಮದುವೆ ಮಾಡಬೇಕೆಂಬುದೇ ನಮ್ಮೆಲ್ಲರ ಆಸೆ.
ಒಂದೇ ದಿನ ಇಬ್ರದು ಮದುವೆ ಮಾಡುತ್ತೀನಿ. ಬನ್ನಿರಿ, ಈ ಅರಸದ ಒನಲು ಬೆಳಕಿನಲ್ಲಿ ನನ್ನೊಂದಿಗೆ ನೀವೆಲ್ಲರೂ ತಾಳ ಹಾಕಿ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಆಡುತ್ತಾ ಬನ್ನಿರಿ.
ರೀ, ಎಲ್ರಿಗಿಂತ ಜಾಸ್ತಿ ಕುಣಿದಿರೋದು ನೀವೇ. ನಡ್ರಿ, ಊಟ ಮಾಡೋಣ, ಹಸಿವಾಗಿದೆ. ನಡೀರಿ.
ಸುಖದ ಸುಪ್ಪತ್ತಿಗೆಯಲ್ಲಿ ಹಣದ ಚಮತ್ಕಾರದಿಂದ ಕುಬೇರನಾಗಿ ಜೈಂಕರಿಸಿ ನಾ ಮೆರೆಯಬೇಕೆಂದರೆ ಅರಳಿದ ಪುಷ್ಪದಂತೆ ನೆಗೆಬೀರಿ ಈ ಲಕ್ಷ್ಮೀನಾಥರ ನಗಮುಖದಲ್ಲಿ ಸುತ್ತಿಕೊಂಡರಲ್ಲ ಆ ಭಾಗ್ಯಶ್ರೀ. ಭಾಗ್ಯ, ಅಪೂರ್ವ ಸುಂದರಿಯಾಗಿ ನೀನೆಷ್ಟೇ ನಿನ್ನ ತವರಿನಲ್ಲಿ ಅರಸಿ ಕುಳಿತುಕೊಂಡರು ಈ ಲಕ್ಷ್ಮೀಕಾಂತನ ಜಾಲದಲ್ಲಿ ನೀ ಬೀಳಲೇಬೇಕು. ರಂಗನಾಥ, ಈ ಲಕ್ಷಾಧೀಶರ ಚದುರಂಗದ ಆಟದ ಮುಂದೆ ನಿನ್ಯಾವ ಆಟವು ನಡೆಯಲಾರದೆಂದು ತಿಳಿದುಕೋ. ನಾನೇ ಜಮೀನ್ದಾರ್ ಎಂಬ ಜಂಬದಿಂದ ಪ್ರಶಸ್ತಿ ಪಡೆದ ನಿನ್ನ ಕೀರ್ತಿ ಎಂಬ ಹಡಗಿಗೆ ನನ್ನ ಮೋಡಿ ಎಂಬ ಬಾಂಬ್ ಸ್ಫೋಟ ಮಾಡಿ ಸುರಲೋಕದಿಂದ ದರೆಗಿಳಿದು ಬಂದ ಸುಕೋಮಲಾಂಗಿ ಪಾರಿಜಾತ ಪುಷ್ಪ ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನ ಆಡಂಬರದ ಅರಿಗಿಣಿಯನ್ನಾಗಿ ಮಾಡಿಕೊಂಡು, ಅವಳ ವರಪುರುಷನಾಗಿ ಮಣ್ಣಿನ ಮಕ್ಕಳೆಂಬ ನಿಮ್ಮ ಸಕ್ಕಿಗೆ ತಕ್ಕ ಸವಾಲು ಹಾಕಿ, ಅಕ್ಕರೆಯ ನಾಡಿನ ಸಕ್ಕರೆಯ ಸಿಹಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತನ ಈ ನಾಟಕದ ನಾಯಕನೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಲಕ್ಷ್ಮೀಕಾಂತನೇ ಅಲ್ಲ.